Hello all, welcome back to Chaitra's AbhiRuchi. ಇವತ್ತು ನಾನು ಪರ್ಪಲ್ ಕಲರಲ್ಲಿ ಸಿಗುವಂತಹ ಉದ್ದ ಬದನೆಕಾಯಲ್ಲಿ ತುಂಬಾ ಡಿಫ್ರೆಂಟ್ ಆದ ಒಂದು ಸ್ಪೆಷಲ್ ಹಾಗೆ ಟೇಸ್ಟಿ ರೆಸಿಪಿನ ತೋರಿಸ್ತೀನಿ. ಇದನ್ನು ಎಣ್ಗಾಯಿ ರೆಸಿಪಿ ಅಂತಾದರೂ ಕರಿಬೋದು ಅಥವಾ ಬ್ರಿಂಜಾಲ್ ಫ್ರೈ ಅಂತಾದರೂ ಕರಿಬಹುದು. ರೊಟ್ಟಿ ಚಪಾತಿ ಜೊತೆಲೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹಾಗೆ ಮೊಸರನ್ನದ ಜೊತೆಲಿ ಅಥವಾ ಸಾರನ್ನದ ಜೊತೆಲೂ ತುಂಬಾ ಟೇಸ್ಟಿಯಾಗಿ ಇದು ಮ್ಯಾಚ್ ಆಗುತ್ತೆ. ಹಾಗಾದರೆ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಈ ರೀತಿ ಪರ್ಪಲ್ ಕಲರ್ ಉದ್ದ ಬದನೆಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇದನ್ನು ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ, ಈ ರೀತಿಯಾಗಿ ಹೆಚ್ಕೋತಾ ಇದ್ದೀನಿ. ಫಸ್ಟು ಮಧ್ಯದಲ್ಲಿ ಇದನ್ನು ಅರ್ಧ ಹೋಳು ಮಾಡಿಕೊಂಡು ಆ ನಂತರ ಉದ್ದುದ್ದಕ್ಕೆ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ಕಟ್ ಮಾಡೋದು ಬೇಡ, ಈ ಎಣ್ಗಾಯಿ ಪಲ್ಯಕ್ಕೆಲ್ಲ ಹೇಗೆ ಕಟ್ ಮಾಡ್ತೀವಲ್ವ ಆ ರೀತಿಯಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ ಹೆಚ್ಕೊಂಡಿದ್ದಾಯಿತು. ನಂತರ ಒಂದು ಬಾಣಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ, ಈ ಎಣ್ಗಾಯಿ ಪಲ್ಯಕ್ಕೆಲ್ಲ ಹಾಕೋಷ್ಟು ಎಣ್ಣೆ ಏನು ಬೇಡ, ಜಸ್ಟ್ ನಾರ್ಮಲ್ ಪಲ್ಯಗಳಿಗೆಲ್ಲ ಎಷ್ಟು ಎಣ್ಣೆ ಹಾಕೋತೀವೋ ಅಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಈ ರೀತಿ ಹೆಚ್ಚಿಟ್ಕೊಂಡಿರೋಂಥ ಉದ್ದ ಬದನೆಕಾಯಿನ ಹಾಕ್ಕೊಂಡ್ಬಿಟ್ಟು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದು ಬೇಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇದು ಬರೀ ಎಣ್ಣೆಲಾದರೂ ಬೇಕು ಅಂದರೆ ನೀವು ಜಾಸ್ತಿ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡಿ ಅಥವಾ ಡೀಪ್ ಫ್ರೈ ಮಾಡಿ ಕರೆದಿಟ್ಕೋಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಬಳಸಿರೋದ್ರಿಂದ ಈ ರೀತಿಯಾಗಿ ನೀರನ್ನು ಹಾಕಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೋಡಿ ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಈ ರೀತಿ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಡೀಪ್ ಫ್ರೈ ಆದರೂ ಮಾಡ್ಕೋಬಹುದು ನೀವು. ಇವಾಗ ನೋಡಿ ಒಂದು ಲಿಡ್ ಕ್ಲೋಸ್ ಮಾಡಿ ಇದನ್ನು ಮುಚ್ಚಿಟ್ಟು ಬೇಯಿಸ್ಕೊತಿದ್ದೀನಿ. ಸುಮಾರು 10 ನಿಮಿಷಗಳ ಕಾಲ ಬೇಕಾಗುತ್ತೆ ಇದನ್ನು ಮುಚ್ಚಿಟ್ಟು ಬೇಯಿಸೋದಕ್ಕೆ. ಇವಾಗ ಇದು ತೆಗೆದು ತೆಗೆದು ನೋಡ್ತಾ ಇರಬೇಕಾಗತ್ತೆ ನಾವು ಬೆಂದಿದೆಯಾ ಅಂತ, ಇಲ್ಲಾಂದರೆ ಕೆಳಗಡೆ ತಳ ಹತ್ತುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮತ್ತೊಮ್ಮೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮತ್ತೆ ಮುಚ್ಚಿಟ್ಟು ಒಂದು 5 ನಿಮಿಷ ಆದಮೇಲೆ ಇದನ್ನು ನೋಡ್ತಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಇದು ಕಂಪ್ಲೀಟಾಗಿ ಬೆಂದಿದೆ ಅಂತ ಆದಮೇಲೆ ಒಂದು ಪೌಡರ್ನ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ ಚೆನ್ನಾಗಿ ಬೆಂದಿದೆ. ಇದು ಲಿಡ್ ಕ್ಲೋಸ್ ಮಾಡಿ ಪಕ್ಕದಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ನಂತರ ಪೌಡರ್ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಲಷ್ಟು ಕಡಲೆಕಾಯಿ ಬೀಜ ಹಾಕ್ಕೊಂಡು ಫ್ಲೇಮನ್ನು ಕಮ್ಮಿ ಇಟ್ಕೊಳ್ಳಿ. ತುಂಬ ಹೈ ಇಟ್ಕೊಂಡ್ಬಿಟ್ರೆ ಬೇಗ ಸೀದೋಗುತ್ತೆ, ಒಳಗಡೆ ಎಲ್ಲ ಆಗಿರೋದೇ ಇಲ್ಲ. ಹಾಗಾಗಿ ಕಮ್ಮಿ ಇಟ್ಕೊಂಡು ಚೆನ್ನಾಗಿ ಇದು ರೋಸ್ಟ್ ಮಾಡ್ಕೋತಿದ್ದೀನಿ, ಡ್ರೈ ರೋಸ್ಟು. ನಂತರ ಹುರ್ಗಡ್ಲೆ ಅಥವಾ ಕಡಲೆಪಪ್ಪು ಅಂತಾರಲ್ವ, ಅದನ್ನು ಕೂಡ ಒಂದು ಬಟ್ಲಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಇವಾಗ ಎಳ್ಳು ಹಾಕೋತಿದ್ದೀನಿ. ಜಸ್ಟ್ ಒಂದು 3 ಟೇಬಲ್ ಸ್ಪೂನ್ನಷ್ಟು ಎಳ್ಳನ್ನು ಹಾಕೋತಿದ್ದೀನಿ. ಇದು ಚಟ್ಪಟ ಅಂದಮೇಲೆ ಒಂದು 10ರಿಂದ 20 ಗೋಡಂಬಿಗಳನ್ನ ಹಾಕೊಂಡು ಕೂಡ ಚೆನ್ನಾಗಿ ಜಸ್ಟ್ ಬಿಸಿ ಮಾಡ್ಕೋತಿದ್ದೀನಿ ಅಷ್ಟೇ. ತುಂಬ ಏನು ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಹುರ್ಗಡ್ಲೆ ಅಥವಾ ಗೋಡಂಬಿನ, ಜಸ್ಟ್ ಬಿಸಿ ಆದರೆ ಸಾಕಾಗತ್ತೆ. ನಂತರ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಈ ಎಲ್ಲ ಐಟಮ್ಸನ್ನು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಎಲ್ಲ ಐಟಮ್ಸನ್ನು ಹಾಕ್ಕೊತಿದ್ದೀನಿ.
ಇದ್ರ ಜೊತೆಲಿ ಕುರೇಸಾನಿ ಅಥವಾ ಗುರೆಳ್ಳು ಅಂತಾರಲ್ವ, ಅದನ್ನು ಕೂಡ ನೀವು ರೋಸ್ಟ್ ಮಾಡಿ ಹಾಕೋಬೋದು, ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಅದು. ನಂತರ 2.5 ಸ್ಪೂನ್ನಷ್ಟು ಸಾರಿನ ಪುಡಿ ಹಾಕೋತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೀನಿ. ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಹಾಕೋಬಹುದು ಸಾರಿನ ಪುಡಿನ, ಅಥವಾ ಖಾರದ ಪುಡಿ ಕೂಡ ಬಳಸಬಹುದು. ನಂತರ ರುಚಿಗೆ ತಕ್ಕಷ್ಟು ಬೆಲ್ಲ. ಸ್ವಲ್ಪ ಈ ಪಲ್ಯ ರುಚಿಯಾಗಿ ಇರಬೇಕು ಅಂದರೆ ಬೆಲ್ಲ ಜಾಸ್ತಿ ಹಾಕೋಬೇಕಾಗತ್ತೆ, ಹಾಗಾಗಿ 2 ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನೋಡಿಕೊಂಡು ನೀವು ಖಾರದ ಪುಡಿ ಹಾಕ್ಬೋದು. ಈ ರೀತಿಯಾಗಿ ನಾನು ಇದನ್ನು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬ ಸಾಫ್ಟ್ ಆಗುವಂಥ ಅವಶ್ಯಕತೆ ಇಲ್ಲ, ಚೆನ್ನಾಗಿರೋದಿಲ್ಲ ಪಲ್ಯ, ಹಾಗಾಗಿ ಸ್ವಲ್ಪ ತರ್ತರಿನೇ ಮಾಡ್ಕೊಂಡಿದ್ದೀನಿ. ತರ್ತರಿಯಾಗಿದ್ದರೆ ಮೊಸರನ್ನ ಜೊತೆಲೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆಲ್ರೆಡಿ ಬೆಂದಿರುವಂತಹ ಬದನೆಕಾಯಿಗೆ ಇವಾಗ ಈ ಪುಡಿನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ. ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಮತ್ತೆ ನಾವು ಒಗ್ಗರಣೆ ಏನು ಹಾಕುವಂಥ ಅವಶ್ಯಕತೆ ಇಲ್ಲ. ಆಲ್ರೆಡಿ ಎಣ್ಣೆ ಹಾಕಿರೋದ್ರಿಂದ ಜಸ್ಟ್ ಪುಡಿ ಹಾಕಿ ಮಿಕ್ಸ್ ಮಾಡಿ ಫ್ಲೇಮ್ ಚಿಕ್ಕದಾಗಿ ಇಟ್ಬಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ಟು ಓಪನ್ ಮಾಡಿದ್ರೆ ರುಚಿಯಾಗಿರುವಂತಹ ಬ್ರಿಂಜಾಲ್ ಫ್ರೈ ಅಥವಾ ಬದನೆಕಾಯಿ ಡಿಫ್ರೆಂಟ್ ಆಗಿರುವಂತಹ ಎಣ್ಗಾಯಿ ಪಲ್ಯ ರೆಡಿ ಆಗುತ್ತೆ. ರೊಟ್ಟೆ ಜೊತೆಲಿ ಎಣ್ಗಾಯಿ ಪಲ್ಯ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಮಾಡೋದಕ್ಕೂ ಈಸಿ, ಹಾಗೆ ಡಿಫ್ರೆಂಟಾಗೂ ಇರುತ್ತೆ. ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ತುಂಬಾ ಸಿಂಪಲ್ ಅಲ್ವಾ, ಕ್ವಿಕ್ಕಾಗಿ ಈ ರೆಸಿಪಿನ ಮಾಡ್ಕೋಬಹುದು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದರೆ ಇವಾಗಲೇ ನನ್ನ ಪೇಜ್ ಫಾಲೋ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಆದ ಯಮ್ಮಿಯಾದ ಒಳ್ಳೆ ಒಳ್ಳೆ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Until then, happy cooking, happy eating, take care, bye and thank you so much for watching this video.